ಎಲ್ರಿಗೂ ನಮಸ್ಕಾರ. ಈಗ ನೀವು ನೋಡ್ತಾ ಇರೋವಂಥದ್ದು Kasturi Manjal, ಕಸ್ತೂರಿ ಅರ್ಶಿನ ಅಂತ ಹೇಳ್ತಾರೆ ಇದನ್ನ. ಒಳ್ಳೆ ಘಮ ಘಮ ಪರಿಮಳ ಇರುತ್ತೆ, ಬೇರೆ ಅರ್ಶಿನ ಥರ ಅಲ್ಲ ಇದು, ಅಷ್ಟು ಬಣ್ಣ ಇರೋದಿಲ್ಲ. ನೋಡೋಕೊಳ್ಳೆ ಮಾವಿನಕಾಯಿ ಶುಂಠಿ ಥರ ಕಾಣಿಸ್ತಾ ಇದೆ, ಬಟ್ ಮಾವಿನಕಾಯಿ ಶುಂಠಿ ಅಲ್ಲ ಇದು. ಸಖತ್ತು ಪರಿಮಳ ನೋಡಿ ಕಾಣಿಸ್ತಾ ಇದೆ ನಿಮಗೆ, ಒಳಗಡೆ ಬಿಳಿ ಥರ ಬಣ್ಣ ಕಾಣಿಸ್ತಾ ಇದೆ. ಒಳ್ಳೆ ಸುವಾಸನೆ ಇದ್ರೆ ಒಳ್ಳೆ ಸುವಾಸನೆ ಇದೆ. ಈ ವಿಡಿಯೋ ಮಾಡ್ತಾ ಇರೋ ಕಾರಣನೇ ಅದು, ಯಾಕಂತಂದ್ರೆ ಇದನ್ನ ಮೊದಲನೇ ಬಾರಿಗೆ ನಮ್ಮ ತೋಟದಲ್ಲಿ ಬೆಳೀತಾ ಇದ್ದೀವಿ. ಹೋದ ವರ್ಷ ನಮ್ಮ ಸ್ನೇಹಿತರೊಬ್ಬರು ವಯನಾಡಿಂದ ನಂಗೆ ಕೇರಳದಿಂದ ಕಳ್ಸಿಕೊಟ್ಟಿದ್ರು ಇದನ್ನ, Kasturi Manjal ನೀವು ಬೆಳೆಸಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಇದನ್ನ ಬೆಳೆಸ್ತಾ ಇದೀವಿ. ಸ್ವಲ್ಪ ಹಾಕಿದ್ವಿ, ಸ್ವಲ್ಪ ಒಂದು ಬೆಡ್ ಹಾಕಿದ್ವಿ. ಈಗ ಒಂದು ನಿಮ್ಗೆ ಅಗದು ತೋರಿಸ್ತೀನಿ. ಇದು ಅಗಿಬೇಕಾದ್ರೇ ಎಷ್ಟು ಪರಿಮಳ ಇರುತ್ತೆ ಅಂದರೆ ನಾನು ನಿಮಗೆ ವಿಡಿಯೋದಲ್ಲಿ ಗೊತ್ತಾಗಲ್ಲ ಅದೇ ಅಷ್ಟೇ. ಮತ್ತು ಇನ್ನೊಂದೇನು ಅಂದರೆ ಈ ಥರ ನೋಡಿ, ಇಲ್ಲಿ ಗಿಡ ಕಾಣಿಸ್ತಾ ಇದೆ, ಆ Kasturi Manjal ಗಿಡ ಇದು, ಬುಡ ಇಲ್ಲಿದೆ ಕಾಣಿಸ್ತಾ ಇದೆ ನೋಡಿ ಇಲ್ಲಿ ಗಿಡ. ಅದ್ರದ್ದು ಎಲೆಗಳೇ ಅಷ್ಟೇ, ಸ್ವಲ್ಪ ಹಿಂಗೊಂದು ಮಾಡಿದ್ವು ವಾಸನೆ ನೋಡಿದ್ರು ಸಾಕು. ನೋಡಮ್ಮ ಹೆಂಗಿದೆ,
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಎಲೆಗಳು ಕೂಡ ವಾಸನೆ ಸಖತ್ತಾಗಿದೆ. ನಾರ್ಮಲ್ ಅರ್ಶಿನಕ್ಕಿಂತ ತುಂಬ ಡಿಫ್ರೆಂಟಾಗಿ ಒಂದೇ ಒಳ್ಳೆ ಗಂಧ, ಶ್ರೀಗಂಧದ ಪರಿಮಳ, ಒಂದು ಸೆಂಟು ಡಿಯೋಡೆಂಟ್ ಬರೋಂಗೆ ಆ ಥರ ಪರಿಮಳ ಬರ್ತಾ ಇದೆ. ಹಂಗೋಸ್ಕರ ನಿಮ್ಗೆ ತೋರಿಸ್ತಾ ಇದೀವಿ ಇದನ್ನು. ಒಂದು ಅಗದು ನೋಡೋಣ ಹೆಂಗಿದೆ, ತೋರಿಸ್ತೀನಿ ನಿಮ್ಗೆ. ಅಗದ್ಬಿಟ್ಟು ಇದನ್ನು ಭೂಮಿನಲ್ಲಿ ನಾವೇನು ಗೊಬ್ಬರ ಗಿಬ್ಬರ ಏನೂ ಹಾಕಿಲ್ಲ. ಇಲ್ಲಿ ಮಾವಿನ ಎಲೆ ತರಗೆಲ್ಲ ಉದುರು ಚೆನ್ನಾಗಿ, ಆ ಉದುರೋ ತರಗಲ್ಲೇ ಇದು ಬೆಳೆದಿರೋವಂಥದ್ದು. ಹೋದ ವರ್ಷ ಅಷ್ಟೊಂದು ಮಳೆ ಇಲ್ಲ, ಹಾಗಾಗಿ ಸ್ವಲ್ಪ ಈಲ್ಡ್ ಕೂಡ ಕಡಿಮೆ ಅಂತ ಅನಿಸುತ್ತೆ. ಬಟ್ ಸ್ಟಿಲ್ ಏನು ತೊಂದರೆ ಏನಿಲ್ಲ, ನಾವೇನು ಮಾಡಿಲ್ಲದೆ ಇದ್ರೂ ಇಷ್ಟು ಚೆನ್ನಾಗಿ ಬಂದಿದೆ ಇದು. ನೋಡ್ತಾ ಇದ್ದೀರಾ ಇಲ್ಲಿ ಈ ಥರ ಒಳಗಡೆ ಈ ಥರ ಇರುತ್ತೆ ಹಿಂಗೆ ಬಿಳಿ ಬಣ್ಣದಲ್ಲಿ. Kasturi Manjal ಎಷ್ಟೊಂದು ಕಡೆ ಎಷ್ಟೊಂದು ಥರ ಹೇಳ್ತಾರೆ. ತಮಿಳ್ನಾಡಲ್ಲಿ ಅವ್ರದ್ದು ಒಂಥರ ದಪ್ಪ ದಪ್ಪ ಮಂಜಲ್ ಅರ್ಶಿನ ಬರುತ್ತೆ ಅದು ಅಂತ ಕೂಡ ಹೇಳ್ತಾರೆ. ಬಟ್ ನಾವು ಇದನ್ನು ಕೇರಳದಿಂದ ತರಿಸ್ಕೊಂಡಿದ್ದು, ಅವ್ರು ಇದನ್ನು ಇದು ಒರಿಜಿನಲ್ Kasturi Manjal ಅಂತ ಹೇಳಿದ್ರು. ನಮಗೂ ಸ್ವಲ್ಪ ಕನ್ಫ್ಯೂಷನ್ ಇದೆ, ಇದು ಯಾವುದು ಅಂತ ಹೇಳಿದ್ರೆ ನಮಗೂ ಇನ್ನೂ ಖುಷಿ. ನಿಮ್ಗೆ ಯಾರನ್ನ ಗೊತ್ತಿದ್ರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ಹೇಳಿ. ನಮ್ಮ ಪ್ರಕಾರ ಇದನ್ನು ಕಾಸ್ಮೆಟಿಕ್ಸಲ್ಲಿ ತುಂಬ ಯೂಸ್ ಮಾಡ್ತಾರಂತೆ, ಇದನ್ನು ಮುಖಕ್ಕೆಲ್ಲ ಹಚ್ಕೊಂಡ್ರೆ ತುಂಬ ಒಳ್ಳೇದು ಅಂತ ಕೇಳ್ಪಟ್ಟಿದ್ದೀವಿ. ತುಂಬ ಪರಿಮಳ ಒಳ್ಳೆ ಸಖತ್ತಾಗಿದೆ ಇದಂತೂ. ಇನ್ನು ನಿಮಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ನಮ್ಗೆ ದಯವಿಟ್ಟು ಹಂಚ್ಕೊಳ್ಳಿ. ನಾವೆಲ್ಲರೂ ಬೇರೆ ಬೇರೆ ಕಡೆ ಹೋದಾಗ ಅಲ್ಲಿನ ಒಂದು ವಿಶೇಷವಾದ ಪ್ರಭೇದಗಳು ತೊಗೊಂಡು ಬಂದು ನಮ್ಮ ತೋಟದಲ್ಲಿ ಹಾಕ್ಕೊಂಡು ಬೆಳೆಸಿದ್ರೆ ಅದು ಬಂದಾಗ ಅದನ್ನು ಖುಷಿ ಇದೆಯಲ್ಲ, ಅದಕ್ಕೆ ಬೇರೆ ಏನು ಹೇಳಕ್ಕೆ ಬೆಲೆ ಕಟ್ಟೋಕ್ಕೆ ಆಗಲ್ಲ, ಅಷ್ಟು ಸಂತೋಷ ಸಿಗುತ್ತೆ. ನೀವು ಸಹ ಈ ಥರ ಬೇರೆ ಬೇರೆ ಕಡೆ ಹೋದಾಗ ಅಲ್ಲಿನ ಒಂದು ಸ್ಥಳೀಯ ಪ್ರಭೇದಗಳನ್ನ ತೊಗೊಂಡು ಬಂದು ನಮ್ಮ ತೋಟಗಳಲ್ಲಿ ಹಾಕೊಳ್ಳುವಂಥದ್ದು ತುಂಬ ಏನು ಬೇಡ, ನಾನು ಜಸ್ಟ್ ಒಂದು ಬೆಡ್ ಹಾಕಿರೋದಷ್ಟೇ. ಅಷ್ಟನ್ನು ಕೂಡ ಕಮರ್ಷಿಯಲ್ ಯೂಸ್ ಇಲ್ಲ ಅಂತಂದ್ರೂ ನಮ್ಮ ಒಂದು ಸ್ಯಾಟಿಸ್ಫ್ಯಾಕ್ಷನ್ಗೆ ಖುಷಿಗೋಸ್ಕರ ಹಾಕಿ ಬೆಳೆಸ್ಬೋದು ಅನ್ಕೊತೀನಿ. ಈ ಥರ ಎಲ್ಲ ನೀವು ಮಾಡ್ತೀರಾ ಅಂತ ಅನ್ಕೊತೀನಿ. ಮತ್ತೊಮ್ಮೆ ಈ Kasturi Manjal, ಕಸ್ತೂರಿ ಅರಿಶಿನ ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ದಯವಿಟ್ಟು ಅದನ್ನು ಹಂಚ್ಕೊಳ್ಳಿ ನಮಗೆ, ಕಮೆಂಟ್ ಮಾಡಿ ಕೆಳಗಡೆ, ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ದಯವಿಟ್ಟು. ಈ ಥರದ್ದೆಲ್ಲ ಒಳ್ಳೊಳ್ಳೆ ಪ್ರಭೇದಗಳನ್ನ ಉಳಿಸಿ ಬೆಳೆಸೋಣ ನಾವೆಲ್ಲ. ನಮಸ್ಕಾರ.